ತುದ್ಯಾಗ ನೀರು ಬರ್ಬೇಕನ್ನ, ಅವ್ನ ಪಾದಕ್ಕೆ ನೀರು ಬರ್ಬೇಕಂದ್ರೆ ದರಿದೇವ್ರ ಆಶೀರ್ವಾದ ಆಗೈತೆ. ಮತ್ತೆ ದರ್ವೇದವ್ರು ನನಗೆ ಆಶೀರ್ವಾದ ಮಾಡಂಗಿಲ್ಲ. ಆದ್ರೆ ಒಂದು ದುಃಖ ಅನಿಸ್ತದೆ, ಇಲ್ಲ ಅನ್ನೋದಿಲ್ಲ. ಎಲ್ಲರೂ ಮಾತಾಡೋದು ಹೇಳಿದ್ರು, ಶಂಕರ್ಗೌಡನು ಹೇಳಿದ್ರು, ಔಟಿನೂ ಹೇಳಿದ್ರು, ಬಾಬು ಗೌಡರು ಸ್ವಲ್ಪ ಹೇಳಂಗಿಲ್ಲ, ನಾ ಸುಮ್ಮ ಗಪ್ಪ ಇರ್ತಾನ ಅವನು. ಕಂಡಾಪಟ್ಟಿ ಎಷ್ಟು ಎಕರೆಪ್ಪ ನಿಂದು? ಹಾ, ದೋನ್ಶೆ ಎಕರೆ. ಮೊದಲು ಎಟ್ಟಿತ್ತು ಕಿಮ್ಮತ್ತದು? ನೀರಾವರಿ ಆಗೋಕ್ಕಿಂತ ಮೊದಲು ಕಿಮ್ಮತ್ತು ಎಟ್ಟಿತ್ತದು? ಹಾ, ಐವತ್ತು ಸಾವಿರ. ಈಗ ಎಟ್ಟದು? ಮತ್ತೆ ಅರ್ಧ ಕೊಡು ನನಗೆ ಮೊದಲು. ನಾ ಏನಿಂದ ಅರ್ಧ ತಗೊಳಂಗಿಲ್ಲ, ಆದ್ರೆ ಹೇಳ್ತೇನೆ. ಮೊದಲು ಭೂಮಿ ಕಿಮ್ಮತ್ತು ಎಟ್ಟಿತ್ತಪ್ಪ? ಕನ್ನಡ ನನಗೆ ಅನ್ಸ್ಬಿಟ್ಟು ಐವತ್ತು ಸಾವಿರಕ್ಕಿಂತ ಜಾಸ್ತಿ ಇರಲಿಲ್ಲ. ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ. ಇವತ್ತು ಎಟ್ಟಾಗ್ಯದ್ರಿ ಭೂಮಿ ಕಿಮ್ಮತ್ತ? ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ಆಗೈತೆ. ಅದು ಹೆಂಗಾಯ್ತದು? ಏನ್ ಸುಮ್ಮನ ಆತ? ಆ ಬಕ್ಷಿ ನೀರು ಬಂದೈತ ಆಯ್ತಲ್ಲ, ಸಿದ್ದೇಶ್ವರಪ್ಪಗಳ ಒಂದು ಬಕ್ಷಿ ನೀರು ಬಂದದ ಅಂತ ಹೇಳಿ ಒಂದು ದಿವಸ ಹದಿನೈದು ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಆಗ್ಯದ. ಯಾರು ಮಾರ್ಕೋಬೇಡ್ರಿ. ಮಾರ್ಕೊಂಡ್ರೆ ನಿಮ್ಗೆ ನಾಳೆ ಒಂದು ಕೋಟಿ ರೂಪಾಯಿನೂ ಹಾಕಿ ಸಿಗಂಗಿಲ್ಲ ನಿಮ್ಗೆ. ನೀವು ನಾಳೆ ಪಶ್ಚಾತ್ತಾಪ ಪಡ್ತೀರಿ. ಯಾರು ಮಾರ್ಕೊಂಡು ಗಿರ್ಕೊಂಡ್ರಿ ಮತ್ತೆ ಆಮೇಲೆ ಅಲ್ಲಿ ಗುರುಬಾದ ಸೈಡ್ ಮಾಡ್ತಾರೆ, ಎಲ್ಲ ಬಾಡಿಗೆ ಕೊಟ್ಬಿಡ್ತಾರೆ ಭೂಮಿ ನೀರು ಬಂದ ಮೇಲೆ, ಅಥವಾ ಮಾರಾಟ ಮಾಡ್ಕೊಂಡ್ಬಿಡ್ತಾರೆ ಆ ಕಡೆ ಹೈದರಾಬಾದ್ ಕರ್ನಾಟಕದಾಗ. ನಮ್ಮ ಮುಂಬೈ ಕರ್ನಾಟಕದ ಇಲ್ಲ ಪದ್ಧತಿ. ಅದಕ್ಕೆ ನೀರು ಬಂದ್ಮ್ಯಾಗ ಅದಕ್ಕೆ ನಮ್ಮ ರುದ್ರಗೌಡ ಏನು ಏನು ಅವ್ರು ಹೇಳೋದು ಬಿಟ್ರಿ, ನನ್ನ ಮುಂದೆ ಸ್ವಲ್ಪ ಯಾಕೋ ನಾಚ್ಕೊಂಡ್ರಿ, ಅಕ್ಕಗಳು ಭಾಳ ಮಂದಿ ಇದ್ರಲ್ಲ ಅಂತ ಹೇಳಿ. ನಾ ಬೀಗರು ಅದಾರ, ಬೀಗ್ತನ ಭಾಳ ಅದ. ಮತ್ತೆ ಹೇಳಿನಲ್ಲ ವಿಷಯ ನೀವು. ಮೊದಲು ನಮ್ಗೆ ಹೆಣ್ಣ ಕೊಡ್ತಿದ್ದಿಲ್ರಿ ಬಾಬಾನಗರ ಕತ್ತಿದ್ರು. ಏ ಹೋಗೋ ಮರ ಬಡ್ಡಿಗಳು ನಿಮ್ದ್ಯಾರ ನಿಮ್ದ್ಯಾರ ಹೆಣ್ಣು ಕೊಡ್ಬೇಕು, ಹೋಗೋ ಮರ, ಕುಡಿಯಾಕ ನೀರಿಲ್ಲ, ಏನ್ ನಮ್ಮ ಏನೋ ನಮ್ಮ ಅಕ್ಕನ ಕಳಿಸಿ ಕುಡಿಯಾಕ ನೀರು ಬೋರಲ್ಲಿ ಹುಡ್ಕಾಡ್ಕೊಂಡು ನೀರು ತರ ಕಳಿಸ್ಬೇಕನ್ನೋದು ಕೇಳ್ತಿರೋರು. ಕೇಳಿದ್ರಲ್ವ? ಯಾಕೆ ಹೇಳಿಲ್ಲ ಮತ್ತೆ ಅದನ್ನು? ಅವ್ರದ್ದು ಹಂಗೆ ಇತ್ತು, ಕನ್ನಡ ಅವ್ರದ್ದು. ಕುಡಿಯಾಕ ನೀರು ಸಿಗ್ತಿದ್ರಲ್ಲ ನಮಗೆ, ನೀರಾವರಿಗೆ ಎಲ್ಲಿ ಬಂತು? ಮತ್ತೆ ಇಟ್ಟೆಲ್ಲ ಮಾಡಿ ಅಂದಾಗ ಸ್ವಲ್ಪ ನಮಗೂ ಇರ್ತೈತಿಲ್ಲ. ಇಟ್ಟೆಲ್ಲ ಮಾಡಿರಪ್ಪ, ಒಂದ್ ದಿವಸ ಎರಡು ದಿವಸ ಅಲ್ಲ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸಾವಿರಾರು ವರ್ಷ ನಿಮ್ಮ ಮಕ್ಕಳ ಭವಿಷ್ಯತನ್ನು ನಿರ್ಮಾಣ ಮಾಡೋ ಕೆಲಸ ಮಾಡಿದ್ರು. ನಿಮ್ ಫೋಟೋ ಇಟ್ಟು ಪೂಜೆ ಮಾಡ್ತೀವ್ರಿ ಅಂತಾರ ಎಲ್ಲರೂ. ನಾನೇ ನನ್ನ ಫೋಟೋ ಇಟ್ಟು ಪೂಜೆ ಮಾಡಬೇಡ, ಒಂದು ಓಟ್ ಹಾಕ್ರಪ್ಪ ಸಾಕಂದ್ರೆ. ನಿಮ್ ಫೋಟೋ ಇಟ್ಟು ಪೂಜೆ ಮಾಡ್ತೀವ್ರಿ ಅಂತಾರೆ ಎಲ್ಲರೂ. ಓಟ್ ಹಾಕೋ ಟೈಮ್ನಾಗ ಅಂದ್ರೆ ದೇವ್ರಿಗೆ ಓಟ್ ಹಾಕಂಗಿಲ್ಲ ನಂಗಾಯ್ತು. ನಾ ಏನ್ ದೇವ್ರಲ್ಲ, ಆಗಕ್ಕೂ ಹೋಗಂಗಿಲ್ಲ, ನಾ ಆಗೋದು ಇಲ್ಲ. ಆದ್ರೆ ಒಂದು ಹೇಳ್ತೀನಿ, ಮಾಡಿದ್ದನ್ನ ಉಪಕಾರವನ್ನ ಸ್ಮರಣೆ ಮಾಡ್ಬೇಕು. ಇದಕ್ಕೆ ಮ್ಯಾಲ ಲೆಕ್ಕ ಕೊಡ್ಬೇಕಾಗತ್ತಲ್ಲಿ. ಇಲ್ಲಿ ಲೆಕ್ಕ ಕೊಡ್ಲಿಕ್ಕೆ ಅಲ್ಲಿ ಲೆಕ್ಕ ಕೊಡಕ್ ಬರ್ತೈತಿ.
ಅದಕ್ಕೆ ಪಾಪ ಪುಣ್ಯ ಅನ್ನೋದು ಒಂದು ಇರ್ತೈತಿ, ಅದಕ್ಕೆ ನಾ ಹೆಚ್ಚಿಗೆ ಹೇಳಂಗಿಲ್ಲ. ಈಗ ನಾವು ಕೈಗಾರಿಕೆ ಸಚಿವನಾದ್ಮ್ಯಾಗೂ ಇಲ್ಲಿ ಎಲ್ಲ ಕಡೆನೂ ಕೂಡ ಎಲ್ಲ ಕಡೆ ಈ ಸಿ ಎಸ್ ಆರ್ನ ಶಾಲೆಗಳಿಗೆ ಒತ್ತು ಕೊಡತ್ತೀನಿ, ಶಾಲೆಗಳನ್ನು ಕೂಡ ಸುಧಾರಣೆ ಮಾಡೋಣ. ಮತ್ತೊಂದು ಸ್ವಲ್ಪ ಈಗೆಲ್ಲ ಮನೆ ತ್ರಾಸ ಆಯಿತು. ಈ ನಮ್ಮ ಜಾಕ್ವೆಲ್ ಏನೈತಲ್ಲ ಅಲ್ಲೆಲ್ಲ ಗದ್ದಲ ಮಾಡ್ತಾರೆ ಸ್ವಲ್ಪ, ನಮ್ ಕುಡಿಯಾಕ ಸದಕ್ಕೆ ನೀರು ಬಿಟ್ಟಿರ್ಲಿಲ್ಲ ಮೊನ್ನೆ. ಅದಕ್ಕೆ ಮುಂದೆ ಅದನ್ನು ಹೇಳ್ತೀನಿ. ಈಗ ಮೊನ್ನೆ ಹೇಳ್ಬಿಟ್ಟು ನಿರ್ಣಯ ಮಾಡೀನಿ, ಜಾಗನ ಹುಡುಕಾಡತ್ತೀನಿ. ಒಂದು ಟಿ ಎಂ ಸಿ ನೀರನ್ನ ಮಳೆಗಾಲದಾಗ ನಮ್ದು ಏನು ಆರು ಪಾಯಿಂಟ್ ಮೂರು ಟಿ ಎಂ ಸಿ ಐತ್ಲ, ಪಾಯಿಂಟ್ ಎಂಟು ಟಿ ಎಂ ಸಿ ಅದು ಸಾವಳಿಗೆ ಹೋಗ್ತೈತಿ. ಐದೂವರೆ ಟಿ ಎಂ ಸಿ ನಮ್ದು ಉಳಿತೈತಿ. ಏನ್ರಿ ಐದೂವರೆ ಟಿ ಎಂ ಸಿ ನೀರ್ನಾಗ ಕನಿಷ್ಠ ಪಕ್ಷ ಒಂದರಿಂದ ಎರಡು ಟಿ ಎಂ ಸಿ ನಾವು ಒಂದು ದೊಡ್ಡ ಹೆಂಗೆ ಎನ್ ಟಿ ಪಿ ಸಿದಾಗ ಜಿಂದಲ್ಲ ಕೆರಿ ಮಾಡ್ಯಾರಲ್ಲ ಅಂತ ಒಂದು ಅಥವಾ ಎರಡು ಕೆರಿ ಮಾಡ್ಕೊಂಡು ಆ ನೀರನ್ನ ನಾವು ಮಳೆಗಾಲದಾಗ ನಮ್ಮ ಕೋಟಾದಾಗ ಪುಕ್ಕಟ್ಟಿಲ್ಲ, ನಾವು ನಮ್ಮ ಹಕ್ಕೇನೈತಲ್ಲ ಆ ಐದು ಆರು ಪಾಯಿಂಟ್ ಮೂರು ಟಿ ಎಂ ಸಿಯಾಗ ನಾವು ತಗೊಂಡು ಅದನ್ನ ನಾವು ಬರಗಾಲದಾಗ ಎಲ್ಲ ಕೆರೆ ತುಂಬಿಸುವಂತ ಉಪಯೋಗ ಮಾಡುವಂಥದ್ದು ಒಂದ್ ನೂರು ಕೋಟಿ ಇನ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದನ್ನು ಕೂಡ ಮಾಡ್ಕೊಡ್ತೀನಿ. ಇನ್ನ ಏನ್ ಬೇಕು ಹೇಳಿ? ನೇ ಈಗ ಬಂದಾಗ ಸುಮ್ಕೊಡ್ರು. ಮೊನ್ನೆ ಎರಡು ಗದ್ದಲ ಮಾಡ್ಯಾರ, ಅದಕ್ಕೆ ಮುಂದಿನ ಸಲ ಗದ್ದಲ ಮಾಡಬಾರ್ದು. ಚಾವಿನೇ ನಮ್ ಕೈಯಾಗಿರ್ಬೇಕು. ಈಗ ಏನಾಗೈತಿ, ಅವ್ರ ಕೈಯಾಗ ಹೋಗಿ ಸಿಕ್ಕಿವು, ಅವ್ರಿಗೂ ರಗಡ ಉಪಕಾರ ಮಾಡೀನಿ ನಾನು. ಗಲಗಲಿ ಬ್ಯಾರೇಜ್ ಹತ್ರ ಮಾಡ್ಕೊಟ್ಟಿನಿ. ಪ್ರತಿ ವರ್ಷ ಎಲ್ಲಾರು ಮಹಾರಾಷ್ಟ್ರಕ್ಕೆ ಹೋಗಿ ನೀರು ಕೇಳ್ತಿದ್ರು, ನೀರು ಎತ್ತಿ ವಾಪಸ ಹಾಕೋತಿದ್ರು ಗಲಗಲಿ ಬ್ಯಾರೇಜ್ನಾಗ. ಅದಕ್ಕೂ ನಾವು ಗೈರ್ ಕಾನೂನು ಕಾನೂನು ಪ್ರಕಾರ ಇರಲಿಲ್ಲ ಅದನ್ನ, ಆದ್ರೂ ಕೂಡ ನಾವು ಬಿಟ್ಟಿವಿ. ನಮ್ಗೆ ಕುಡಿಯಾಕ ನೀರು ಕುಡಿಯಾಕ ಮೊನ್ನೆ ಅಡೆತಡೆ ಮಾಡಿದ್ರಿ, ನನಗೆ ಬೈದ್ರು. ಹೋದ್ ಮೊನ್ನೆ ಮೊನ್ನೆ ಸ್ಟ್ರೈಕ್ ಮಾಡಿ ನನಗೆ ಬೈಯೋದು ಬೈಯೋದು ಮಾಡಿದ್ರು, ಮಾಡಿದ್ರಲ್ಲ. ಅದಕ್ಕೆ ಯಾಕೂಬ ಮುಂದಿನ ಸಲ ಇನ್ನೊಂದು ವರ್ಷ ಎರಡು ವರ್ಷನಾಗ ಒಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ಇನ್ನು ಒಂದು ವರ್ಷ ಎರಡು ವರ್ಷನಾಗ ಅವ್ರ ಮ್ಯಾಗ ಚಾವಿನೇ ಇಲ್ಲ, ಚಾವಿನೇ ನಮ್ಮ ಕೈ. ನಮ್ದು ಐದು ಪಾಯಿಂಟ್ ಮೂರು ಟಿ ಎಂ ಸಿ ನಾವು ನೀರು ತೊಗೊಂಡ್ಬಿಡೋಣ, ಮಳೆಗಾಲದಾಗೆ ತೊಗೊಂಡು ತೊಗೊಂಡು ಇಟ್ಕೊಳ್ಳೋಣ ಅಂತ ಬ್ಯಾಸ್ಗೆಯಾಗ ನಾವು ಉಪಯೋಗಿಸೋಣ. ಆದ್ರೆ ಬ್ಯಾಸ್ಗ್ಯಾಗ ಒಂದೇ ಕಂಡೀಷನ, ಕೆರೆ ತುಂಬೋಣ ಸುಮ್ಮನೆ ಕುಡಿಯಾಕ ಹೋದ ಕುಡಿಯಾಕದ ಹೆಚ್ಚಿನ ಅಂತರ್ಜಲ ಹೆಚ್ಚಿಗೆ ಆಕೈತಿ. ಇನ್ನೇನು ಡೈರೆಕ್ಟ್ ಇದು ಮಾಡುವಂಥದ್ದು ಬೇಡ, ಯಾಕಂದ್ರೆ ಅದು ಒನ್ ಟಿ ಎಂ ಸಿ ಇರ್ತದ. ಮಳೆಗಾಲದಾಗ ನೀವು ಮೂರು ಟಿ ಎಂ ಸಿ ಉಪಯೋಗಿಸ್ರಿ, ಒಂದರಿಂದ ಎರಡು ಟಿ ಎಂ ಸಿ ನಾವು ಬೇಸಿಗೆಯಾಗ ಉಪಯೋಗಿಸುವಂಥದ್ದು. ಯಾಕಂದ್ರೆ ಪಾಯಿಂಟ್ ನಾವೇ ಇಟ್ಕೋತೀನಿ, ಮಾಡ್ತೀನಿ, ನಿಮ್ಮ ನಿಮ್ಮ ನಿಮ್ಮದು ಉಸಾಬರಿನೇ ಬೇಡ ನಮಗೆ. ಯಾವಾಗಲೂ ನಾವು ಬದುಕಬೇಕು, ಮತ್ತೊಬ್ಬರು ಬದುಕಬೇಕು, ಇಲ್ಲಿಕಂದ್ರೆ ಉಪಯೋಗ ಆಗಂಗಿಲ್ಲ. ಅದಕ್ಕೆ ಇಷ್ಟು ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ರಸ್ತೆನೂ ಕೂಡ ಇವತ್ತು ನಿಮ್ಗೆಲ್ಲ ಇದು ಆಗ ಅದನ್ನು ಕೂಡ ನಾನು ಹೇಳಿದ್ದೀನಿ ಅಂದ್ರೆ ಈಗ ಗಡ್ಕರಿ ಅವ್ರಿಗೆ ಒಂದು ನೆನಪು ಮಾಡಿದ್ದೀನಿ, ಪೂರ್ತಿ ಒಯ್ದು ಕರಾರ್ತನ ಮುಟ್ಟಿಸ್ಬೇಕಂತ ಹೇಳಿ. ಫೋರ್ ಲೈನ್ ಮಾಡಕ್ಕೆ ಈಗ ಇಪ್ಪತ್ತೈದು ಸಾವಿರ ಕಿಲೋಮೀಟರ್ ಏನೋ ಫೋರ್ ಲೈನ್ ಮಾಡಕ್ಕೆ ಇದು ಮಾಡಿದಾರ. ಅದನ್ನ ಲೆಟರ್ಸ್ ಕೂಡ ಮೊನ್ನೆ ಪಟ್ಲ್ ಪಟ್ಲರ್ ಪಟ್ಲ್ ಬಂದಿದಾರ. ಒಂದು ಬಿಜಾಪುರದಿಂದ ಹುಬ್ಳಿ ಫೋರ್ ಲೈನ್ ಆಗಬೇಕು, ಒಂದು ಬಿಜಾಪುರದಿಂದ ಬೆಳಗಾವ್ ಫೋರ್ ಲೈನ್ ಆಗಬೇಕು. ಇವತ್ತು ಬಿಜಾಪುರದಿಂದ ಕನಮಡಿ, ಕನಮಡಿದಿಂದ ಜತ್, ಜತ್ತಿಂದ ಕರಾಡ್ವರೆಗೆ ಅದು ಒಂದು ಫೋರ್ ಲೈನ್ ಆಯ್ತಂದ್ರೆ ನಮಗೆ ಬಹಳ ಅನುಕೂಲ ಆಕೈತೆ ಅನ್ನೋ ಮಾತನ್ನ ಹೇಳಿ ನಮ್ಮ ರುದ್ರಗೌಡರು ಹೇಳಿ ಪ್ರತಿಯೊಂದು ಊರಿಗೆ ಒಂದೊಂದು ಬೇಡ, ಇಲ್ಲಿ ಸೆಂಟರ್ದಾಗ ಒಂದು ದೊಡ್ಡದು ಮಾಡ್ಬಿಡೋಣ. ಬಿಜ್ರಿಗೀಗ ಬಾಬಾನಗರಕ್ಕೆ ಇಲ್ಲ ಎಲ್ಲ ಈ ಹಳ್ಳಿಗಳು ಸುತ್ತಮುತ್ತ ಏನದವಲ್ಲ ಅಲ್ಲಿ ಒಂದು ಹತ್ತು ಸಾವಿರ ಟನ್ ಮಾಡಿಸ್ಬಿಡುದು. ಒಂದು ನಿಮ್ಮ ಏನು ದ್ರಾಕ್ಷಿ ಸಲ ಕೋಲ್ಡ್ ಸ್ಟೋರೇಜ್ ಬೇಕಂತಾರಲ್ಲ, ಆ ಕೋಲ್ಡ್ ಸ್ಟೋರೇಜ್ನು ಕೂಡ ನಾ ಮಾಡಿಸ್ಕೊಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ಬಹಳ ಸಂತೋಷ. ನೂರ ನಲವತ್ತೇಳು ಸ್ವಾತಂತ್ರ್ಯ ಸಿಕ್ಕ ನಡೆದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಒಟ್ಟು ಇಪ್ಪತ್ತೇಳು ಎರಡು ಸಹ ಸ್ಟೇಷನ್ಗಳಿತ್ತು. ಎರಡು ಸಾವಿರದ ಒಂದೂರ ಇಪ್ಪತ್ತು M V A transfer capacity ಇತ್ತು. ಹದಿನಾಲ್ಕರಿಂದ ಇಪ್ಪತ್ನಾಲ್ಕರ ತನಕ ಈ ಹತ್ತು ವರ್ಷನಾಗ ಮೂವತ್ನಾಲ್ಕು ಟೂ ಟ್ವೆಂಟಿ ಮತ್ತು ಹಂಡ್ರೆಡ್ ಟೆನ್ ಕೆ ಸ್ಟೇಷನ್ ಮಾಡಿದೀವಿ. ಒಂದು ಸಾವಿರದ ನಲವತ್ತು ಎಂ ವಿ ಎ ಕೆಪಾಸಿಟಿಯನ್ನ ಹೊಸ ಬಳಕೆಗೆ ನಾವು ತಂದು ಕೊಟ್ಟಿದ್ವಿ. ಒಟ್ಟು ಅರವತ್ತೊಂದು ಎರಡ್ನೂರ ಇಪ್ಪತ್ತು ಮತ್ತು ಹನ್ನೂರ ಹಂಡ್ರೆಡ್ ಟೆನ್ ಕೆ ಸ್ಟೇಷನ್ ಮಾಡುವ ಮೂಲಕ ಮೂರು ಸಾವಿರದ ಒಂದು ನೂರ ಅರವತ್ತು ಎಂ ವಿ ಎ ಕೆಪಾಸಿಟಿ ಮಾಡಿದ್ವಿ. ಎರಡ್ ಸಾವಿರದ ಐದರವರೆಗೆ ತಿಕೋಟ, ಮಮದಾಪುರ, ಶಿರ್ಬೂರು, ಅದು ನಾನೇ ಮಾಡಿದ್ದೆ ಶಿರ್ಬೂರು. ನಾನು ನಮ್ಮ ಬಸವರಾಜ್ ಪಾಟೀಲ್ ಹುಮ್ನಾಬಾದ, ನಮ್ಮ ಆಮೇಲೆ ಇವರಿದ್ರು ಯಾರು ವೀರ್ಕುಮಾರ್ ಪಾಟೀಲ್, ಅವಾಗ ಶಿರ್ಬೂರ್ದು ಕೂಡ ನಾನೇ ಅವಾಗ ಶುಗರ್ ಸರ್ಕಾರಿ sugar factory, Nandi sugar factory ಸಲ ಮಾಡಿಸಿದ್ದ ಅವಾಗ. ತಿಕೋಟ ಒಟ್ಟು ಮೂರು hundred and ten K V station ಇದು. ಇವತ್ತು ಬಬಲೇಶ್ವರ, ತರ್ವಿ, ಟಕ್ಕಳಕಿ, ದೇವರಗುನ್ನೂರ, ಕಂಬಾಗಿ, ಹೊನವಾಡ, ಬೆಳಗುಂಬಿ, ಕನ್ನಂಬಾಡಿ, ಕಾಕಂಡಿ, ನಿಡೋಣಿ, ಇದಲ್ಲದೆ ಈಗ ಮತ್ತೀಗ Ghonasgi, Ittangi two twenty K V station, ಆಮೇಲೆ ಸಾರವಾಡ ಒಂದು ಸಾರವಾಡ, ಆಮೇಲೆ ಆ ಕಡೆ ಹೆಬ್ಬಾಳಟ್ಟಿ, ಕಾರಜೋಳ, ತಾಜ್ಪುರ, ಇಟ್ಟೆಲ್ಲ ಸ್ಟೇಷನ್ ಮತ್ತೀಗ ಬರು. ಅಂದ್ರೆ ನಿಮ್ಗ ಇನ್ಮೇಲೆ ನೀರಿಗೆ ಎಷ್ಟು ನಾವು ನೋಡಿ ನಮಗೆಲ್ಲಾರು ಹೇಳ್ತೀರಿ, ಜಲಕ್ರಾಂತಿ ಮಾಡಿದೀವು, ವಿದ್ಯುತ್ ಶಕ್ತಿನೂ ಕ್ರಾಂತಿ ಮಾಡಿದೀವಿ, ತಮ್ಮ ಇಂಧನ ಕ್ರಾಂತಿನೂ ಅಷ್ಟೇ ಆಗೈತಿ. ಇಟ್ಟು ಸ್ಟೇಷನ್ ಆಗಲೇ ಹೇಳಿದ್ರಲ್ಲ ನಿಮ್ಮ ಪವಾರ್ ಅವರು, ಒಂದು ಜಿಲ್ಲೆಗೆ ಎಷ್ಟು ರೀ? ಮುನ್ನೂರ, ಕೆಲವೊಂದು ಜಿಲ್ಲೆಗೆ ಮುನ್ನೂರ ಹತ್ತು K V M M S M A capacity ಇಲ್ಲ. ಕೆ ವಿ ಏನು ಎಂ ಎ ಎಂ ವಿ ಎಸ್ ನಮ್ ಒಂದು ಜಿಲ್ಲೆಗಿರುವಂಥದ್ದು ತ್ರೀ ಹಂಡ್ರೆಡ್ ಪ್ಲಸ್ ಏನು ಎಂ ವಿ ಅದಲ್ಲ, ಅದಿರಬೇಕಾಗಿದ್ದು ನಮ್ಮ ಒಂದು ಮತಕ್ಷೇತ್ರಕ್ಕೆ ಅದು ತುಂಬ ಮಾಡಿದೀವಿ. ನಿಮ್ಮ ನನಗೆ ಓಟ್ ಹಾಕಿರಿ, ಆಶೀರ್ವಾದ ಮಾಡಿದ್ರಿ, ಇದೆಲ್ಲರಿಗಿಂತ ಹೆಚ್ಚಿಗೆ ದರಿದೇವ್ರ ಆಶೀರ್ವಾದ ನನ್ನ ಮ್ಯಾಗೆ. ನಾಲ್ಕು ಓಟ್ ಕಡಿಮೆ ಆದ್ರೂ ದರಿದೇವ್ರು ನಮ್ಮನ್ನ ಆರಿಸಿ ಕಳಿಸಿ ಬಿಡ್ತಾನೆ. ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡಿ. ದರಿದೇವ್ರ ಆಶೀರ್ವಾದ, ದರಿದೇವ್ರ ಮುಂದೆ ನಿಮ್ದು ನಡೆಯೋದಿಲ್ಲ ಅದು. ದರಿದೇವ್ರು ಒಪ್ಕೊಂಡಿದ್ದಾನೆ, ಎಂ ಬಿ ಪಾಟೀಲ್ ಕೆಲಸ ಮಾಡ್ಯಾನಪ್ಪ, ಅವ್ನಿಗೆ ಆಶೀರ್ವಾದ ಮಾಡ್ಬೇಕಂತ. ಹೌದೋ ಇಲ್ಲೋ? ಇನ್ನು ಮನುಷ್ಯರು ಎದಕ್ಕತ್ತ ನಮ್ಗೆ ಅದೇನೇ ಇರಲಿ.
ಮನೆಯಲ್ಲಿ ನೀರಾವರಿ ಮನುಷ್ಯರಿಗೆ ಮಾಡಕ್ ಸಾಧ್ಯ ಇದ್ದಿದ್ದಿಲ್ಲ ಇಲ್ಲಿ. ಯಾಕಂದ್ರೆ ಗೊಡ್ಡದ ಗುಡ್ಡದ ತುದಿಗೆ ನೀರು ಹೋಯ್ತು ಅಂತಂದ್ರ ಏನಂತಾರ, ಮೂರ್ಖದ ನೀವನ್ನೋ ಸುಳ್ಳು ಹೇಳ್ತದಾನ ಅಂತಾರ. ನಾ ಅನ್ಸ್ಕೊಂಡಿದ್ದೀನಿ ಇವತ್ತು ದಿವಸ. ಹಿಂದಕ್ಕೆ ಒಂದ್ಸಲ ಏನಾಯ್ತು, ಹಿಂಗೆ ಒಂದು ಜನಪ್ರತಿನಿಧಿಗಳ ಸಭೆ ನಡೆದಿತ್ತು. ನಾವು ಕೆರೆ ತುಂಬೋದು ಇನ್ನ ಇವಾಗ ನೀರಾವರಿ ಇದ್ದಿದ್ದಿಲ್ಲ ಯಾಕೂಬ. ಕೆರೆ ತುಂಬುವ ಯೋಜನೆಗೆ ನೀರನ್ನು ತಗೊಂಡು ಹೋಗಿ ಕೃಷ್ಣಾ ನದಿ ಒಯ್ದು ಕನ್ನಮಡಿ ಕೆರೆ ತುಂಬುತ್ತೀವಿ ಅಂದ್ರ ಅಲ್ಲಿ ಜನಪ್ರತಿನಿಧಿಗಳು ಮಾತಾಡಿದ್ರು, ಕೃಷ್ಣಾ ನದಿ ನೀರನ್ನ ಕನ್ನಮಡಿಗೆ ಒಯ್ತಾರ ಮೂರ್ಖ ಅಂತಾರ ಅವ್ರಿಗೆ ಅಂತೇಳಿ. ಆ ಮೂರ್ಖತನ ನಾನು ಮಾಡಿದ್ದೀನಿ, ಆ ಮೂರ್ಖತನ ಮಾಡಿ ಯಶಸ್ವಿ ಆಗಿದ್ದೀನಿ ಇವತ್ತಿನ ದಿವಸ. ದರ್ದೇವರ ಆಶೀರ್ವಾದ, ದರ್ದೇವರ ಆಶೀರ್ವಾದ. ಮುಂದ ಈ ನೀರಾವರಿ ಸಿದ್ದೇಶ್ವರ ಅಪ್ಪಗಳು ನಮ್ಗೆ ಹೇಳಿದ್ರು. ಇದೇ ತಿಕೋಟದಾಗ ಕಾಲೇಜ್ ಫಂಕ್ಷನ್ ಒಂದ್ಸಲ ಹೇಳಿದ್ರು, ಎಂ ಬಿ ಪಾಟೀಲ ಒಳ್ಳೆ ಭೂಮಿ ಅದ, ಯಾಕೆ ಮಡ್ಡಿ ಭೂಮಿ ನಿಮ್ದು, ಒಳ್ಳೆ ಬಿಸಿಲನ್ನು ಕೊಟ್ಟನ, ಬಿಸಿಲನ್ನ ಕೆಟ್ಟ ಬಿಸಿಲು ಅಂತ ನಾವು ನೀವು ಅಂತೀವಿ. ನಾವು ನೀವೇನಂತೀವಿ? ಕೆಟ್ಟ ಬಿಸಿಲು ಅಂತೀವಿ. ಸಿದ್ದೇಶ್ವರಪ್ಪಗಳು ಏನಂದ್ರು, ಒಳ್ಳೆ ಬಿಸಿಲು ಕೊಟ್ಟಾನ ಅಂತೇಳಿ. ಯಾಕಂದ್ರೆ ಆ ಬಿಸಿಲಿನಿಂದ ಇವತ್ತು ದಿವಸ ನಿಮ್ಗೆ ದ್ರಾಕ್ಷಿ ರುಚಿ ಬರ್ತದೆ, ದ್ರಾಕ್ಷಿ ದಾಳಿಂಬೆ ನಿಮ್ಮ ಹಣ್ಣು ರುಚಿ ಬರ್ತದೆ. ಆದ್ರೆ ಎಂ ಬಿ ಪಾಟೀಲ್ ಈ ಭೂಮಿಗೆ ಒಂದು ಬಕ್ಷಿ ನೀರಿನ ಕೊರತೆ ಐತ್ರಿ ಅಂತ, ಒಂದು ಬಕ್ಷಿ ನೀರು ಕೊಡ್ರಿ ಅಂತೇಳಿ. ಎಟ್ಟು ತುಪ್ಚಿ ಬಬಲೇಶ್ವರ ನೀರಲ್ಲ, ಒಂದು ಬಕ್ಷಿ ನೀರು ಕೊಡ್ರಿ. ಒಂದು ಬಕ್ಷಿ ನೀರು ಈ ಭೂಮಿಗೆ ಕೊಟ್ರ ಇದು ಅಮೆರಿಕದ ಕ್ಯಾಲಿಫೋರ್ನಿಯಾ ಮೀರಿಸ್ತದ. ಅಮೆರಿಕದ ಕ್ಯಾಲಿಫೋರ್ನಿಯಾದಾಗ ದ್ರಾಕ್ಷಿ ಹಣ್ಣುಗಳನ್ನ ಬೆಳೆಯುವಂಥದ್ದು. ಆದ್ರೆ ದುರ್ದೈವಶಾತಿಗ ಅಮೆರಿಕದ ಕ್ಯಾಲಿಫೋರ್ನಿಯಾದಾಗ ನೀರು ಉಳಿಲ್ಲ, ನಮ್ಮ ಕ್ಯಾಲಿಫೋರ್ನಿಯಾದಾಗ ನೀರು ಅದಾವ, ಅಲ್ಲಿ ನೀರು ಇಲ್ಲ ಇವತ್ತಿನ ದಿವಸ, ಅದು ಬರಗಾಲ ಆಗ್ಬಿಟ್ಟೈತೆ. ಆದ್ರೆ ನೀರನ್ನು ತಂದು ಕೊಡೋದು ಅಸಾಧ್ಯ ಇತ್ತು ಇಲ್ಲಿ. ಅದೇನೋ ಹಳಕಟ್ಟಿಯವರು, ಭದ್ರಾಶಿಗಳು, ನನ್ನ ತಂದೆಯವರಂತ ಬಿ ಎಂ ಪಾಟೀಲ್ರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪ್ರೇರಣೆ. ಯಾಕಂದ್ರೆ ನಮ್ಮ ಕೃಷ್ಣ ಏನು ಮೇಲ್ದಂಡೆ ಹಂತ ಮೂರದಲ್ಲ, ಇದು ಆರ್ನೂರ ನಲವತ್ತು ಮೀಟರ್ಗೆ ಮುಗಿತೈತ್ರಿ. ಅದು ಆರ್ನೂರ ನಲವತ್ತು ಮೀಟರ್ನು ಇದ್ದಿದ್ದಿಲ್ಲ. ಅದನ್ನ ಬಂದ್ ಮಾಡಕ್ಕಾಗತ್ತ ನಮ್ಮ ಜನರೇಟರ್ ಕರೆಂಟ್ ಐತೆ ಇಲ್ಲ? ಫ್ಯಾನ್ ಬಂದ್ ಮಾಡ್ಪ ಒಂದ್ ಸ್ವಲ್ಪ. ಯಾಕಂದ್ರೆ ನಮ್ಮ ಆಲ್ಮಟ್ಟಿ ಅಣೆಕಟ್ಟಿನಿಂದ ನಾವೇನು ಕೃಷ್ಣ ಮೂರನೇ ಹಂತ ಮಾಡ್ತೀವಿ. ಈ ಮೂರು ಈ ಕಡೆ ನೋಡ್ರಿ, ಅದನ್ನ ಬರ್ತೀರಿ ಫ್ಯಾನ್ ನೋಡೋರು. ಮೂರನೇ ಹಂತ ಇರುವಂತದ್ದು ಮುಳವಾಡಿ ಯಾತ್ ನೀರಾವರಿ ಇರುವಂತದ್ದು ಐನೂರ ತೊಂಬತ್ತಕ್ಕೆ ಇತ್ತದು, ಐನೂರ ಅರವತ್ತರಿಂದ ಐನೂರ ತೊಂಬತ್ತಕ್ಕೆ. ನಮ್ಮ ಬಬಲೇಶ್ವರ ಮಂದಿದೆಲ್ಲ ತಿಳ್ಕೊಂಡ್ಬಿಟ್ಟಿದ್ರು. ಅನೇಕರ ಮಂದಿ ಹಸಿರು ಕಾಕಣ್ಕಿ ಬಬಲೇಶ್ವರ ಈ ಕಡೆ ನಾಲ್ಕ ನಾಲ್ಕು ಎಲ್ಲ ಕೂಡ ಹಸಿರು ಟಾವಲ್ ಹಾಕೊಂಡ್ ಮುಳವಾಡಿ ಯಾತ್ ನೀರಾವರಿ ಅಂತ ಹೇಳಿ ಟ್ರಕ್ನಾಗ ಅಡ್ಡಾಡ್ತಿದ್ರು ಎಲ್ಲರೂ. ಆದ್ರೆ ಅವರು ಐನೂರ ಅರವತ್ತು ಐನೂರ ತೊಂಬತ್ತನ ಐತಿ. ಇದೇ ನಮ್ಮ ನಿಡೋಣಿ ಶ್ರೀಶೈಲಗೌಡರು, ಮೇ ಬಾಪು ಶಿವಗುಣಿ ಬಾಪು ಗೌಡರು ಒಟ್ಟರು ಎಲ್ಲ ನಮ್ಮ ಬಬಲೇಶ್ವರ.
ಇದು ಕಟ್ಟಕಡೆಯ ಗ್ರಾಮನೂ ಹೌದು ಮತ್ತು ಈ ಜಿಲ್ಲೆಯಲ್ಲಿ ಅತಿ ಎತ್ತರದ ಗ್ರಾಮನೂ ಹೌದು. ಕನ್ಮಡಿ ಅಂದ್ರೆ ಇದು ಗುಡ್ಡ, ಇದು ಗುಡ್ಡದ ತುದಿ ಇರ್ತದಲ್ಲ, ಗುಡ್ಡದ ತುದಿ ಇದು. ಯಾಕೋಬ ಗುಡ್ಡದ ಮ್ಯಾಗ ತುದಿ ಇರ್ತದಲ್ಲ, ಆ ತುದಿ ಇದು ಕನ್ಮಡಿ. ಆರ್ನೂರ ಎಂಬತ್ತ ಎರಡೇನೋ ಬರ್ತೈತಿ, six eighty two level, six eighty four level ಬರ್ತೈತಿ ಹೈಯೆಸ್ಟ್. ನಿಮ್ಕಿಂತ ಜಾಸ್ತಿ ಬಾಬಾನಗರ್ಕಿಂತ. ಹೀಗಾಗಿ ಇಲ್ಲಿ ಬಹಳ ಕಷ್ಟಕರವಾದಂಥ ಜೀವನವನ್ನ ಇವತ್ತು ಸಹ ಸಾಕೊಂಡು ಮಾಡಿದ್ರು. ಆದ್ರೂ ಕೂಡ ತಾವು ಈ ಭಾಗಕ್ಕೆ ದ್ರಾಕ್ಷಿ ಅಂತ ತಂದು ಕೊಟ್ಟವರು ಕನ್ಮಡಿ ಗ್ರಾಮದವರು. ಸಂಕಷ್ಟದಲ್ಲಿ ಒಂದು ಬೋರ್ ಒಂದ್ ಇಂಚ್ ಬೋರಲ್ಲ, ಎರಡು ಇಂಚ್ ಬೋರಲ್ಲ, ಎಲ್ಲ ಈ ರೀತಿ ಬಹಳ ಕಷ್ಟದ ಜೀವನ ಮಾಡ್ತಿದ್ರು. ಈ ಊರಕ್ಕೊಂದು ಈ ಊರಿಗೆ ಒಂದು ಕೆರೆ ಆಗ್ಬೇಕು ಅಂತೇಳಿ ನಿಮ್ದು ಬಹಳ ದೊಡ್ಡ ಒಂದು ಬೇಡಿಕೆ ಇತ್ತು. ನೀರಾವರಿ ಅಲ್ಲ, ನಮ್ಮ ಊರಿಗೆ ಒಂದು ಕೆರೆ ಮಾಡಿಕೊಡ್ರಿ ಅಂತ ಹೇಳಿ. ಇವತ್ತು ಆಲ್ಗೊಂಡವ್ರು ನಮ್ಮ ಮಧ್ಯೆ ಇಲ್ಲ. ಆಲ್ಗೊಂಡವ್ರು ನಮ್ಮ ತಂದೆಯ ಅತ್ಯಂತ ಆತ್ಮೀಯರು.